ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಗಂಗಾಮತಸ್ಥರು ಇಂದು ಚಿಂತನೆ ಮಾಡಬೇಕಿದೆ. 39 ಪರ್ಯಾಯ ಪದಗಳಿರುವ ಗಂಗಾಮತ ಸಮಾಜಕ್ಕೆ ಎಸ್ಟಿ ಮೀಸಲಾತಿ ನೀಡುವಂತೆ ರಾಜ್ಯ, ಕೇಂದ್ರ ಸರ್ಕಾರಗಳಿಗೆ ಕಡತಗಳನ್ನು ಕಳಿಸಿದರೂ ಕೇವಲ ತಳವಾರ ಪದವೊಂದನ್ನೇ ಪರಿಗಣಿಸಿ ಇನ್ನುಳಿದವರಿಗೆ ಆ ಸೌಲಭ್ಯ ಕಲ್ಪಿಸಲಿಲ್ಲ ಎಂಬುದರ ಬಗ್ಗೆ ಸಮಾಜ ಗಂಭೀರ ಚಿಂತನೆ ನಡೆಸಬೇಕಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಾಬಣ್ಣ ತಳವಾರ್ ಹೇಳಿದರು. ಪಟ್ಟಣದ ಅಂಬೇಡ್ಕರ್ ಸಭಾಂಗಣದ ಎದುರಿಗೆ ಭಾನುವಾರ ಹಮ್ಮಿಕೊಂಡಿದ್ದ ಕೃಷ್ಣಾ ತೀರದ ಅಂಬಿಗರ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಮಾಜಿ ಶಾಸಕ ಶರಣಪ್ಪ ಸುಣಗಾರ್ ಮಾತನಾಡಿ, ಅಂಬಿಗ ಸಮಾಜದ ಸಂಘಟನೆಗೆ ಎಸ್ಟಿ ಮೀಸಲಾತಿಗಾಗಿ ಹಿಂದಿನ ಸಮಾಜದ ಮುಖಂಡರಾಗಿದ್ದ ಬಿಬಿ ಚೌಧರಿ, ಆರ್ಬಿ ಚೌಧರಿ ಹಾಗೂ ಸಮಾಜದ ಶಾಸಕರು, ಸಂಸದರು ಹೋರಾಟ ಮಾಡುತ್ತಿದ್ದರು. ತಳವಾರ ಮಾತ್ರ ಎಸ್ಟಿ ಆಗಿದೆ. ಕಬ್ಬಿಗ, ಅಂಬಿಗ, ಅಂಬಿಗೇರ್ ಪದಗಳು ಅಲ್ಲಿಯೇ ಉಳಿದಿವೆ. ಅವುಗಳನ್ನು ಪರಿಗಣಿಸುವಂತೆ ಮತ್ತೆ ಹೋರಾಟ ಆರಂಭಗೊಳ್ಳಬೇಕಿದೆ ಎಂದರು.
ಅಥವಾ ಯಾವುದೇ ಕಾಸ್ಮೆಟಿಕ್ಸ್ ಐಟಮ್ ತೆಗೆದ್ರೆ ಹೋರಿ, ಇವತ್ತು ಲೇಡೀಸ್ ಇದ್ರೆ ಕಾಸ್ಮೆಟಿಕ್ಸ್ ಇದ್ರೆ ಹೋರಿ. ಎಷ್ಟು ಇವತ್ತು ನಿಮ್ಮ ಕೋಟೇಶ್ವರ? 10 ಕೋಟಿ, 15 ಕೋಟಿ, 20 ಕೋಟಿ, ನಮ್ಮ ಹೃದಯ ಮನೆ 20. ಯಾಕೆ ಇವತ್ತು ಮುಂದೆ ಬರುತ್ತಾ ಇಲ್ಲ ಜನ? ಅಂದಾಗ ಇವತ್ತಿನ ದಿವಸ ನಿಮ್ಮಲ್ಲಿ ಆಸಕ್ತಿಗಳು ಕಡಿಮೆ. ನಾನು MLA ಇದ್ದ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ದಿಂದ ನಾನು ತರಬೇತಿಯನ್ನು ಕಾರ್ಯಾಗಾರ ಮಾಡಿದ್ದೆ. ಯಾರು ಯುವಕರದಿರಿ, ಯಾರು ಬಿಸ್ನೆಸ್ ಮಾಡ್ಬೇಕಂತೀರಿ, ನೀವು ಮುಂದೆ ಬರ್ರಿ, ನಿಮ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಸಾಲ ಕೊಡಿಸ್ತಾ ಇದ್ದೀನಿ, ನೀವು ಸಹಿತ ನಿಮ್ಮ ಕಾಲ ಮೇಲೆ ನಿಂತುಕೊಳ್ಳಿ ಅಂತಕ್ಕಂಥ ಮಾತು ಹೇಳಿದ್ರೆ ಯಾರೂ ಸಹಿತ ಬರಲಿಲ್ಲ. ಯಾಕಂತಂದ್ರ ಕೇವಲ ಇವತ್ತು ಅಗ್ರಿಕಲ್ಚರ್ ಮ್ಯಾಗ.
ಅಂಬಿಗರ ಚೌಡಯ್ಯನವರ ಗುರುಪೀಠದ ಶಾಂತಭೀಷ್ಮ ಸ್ವಾಮೀಜಿ ಮಾತನಾಡಿ, ಶಿಕ್ಷಣ, ರಾಜಕೀಯ ಶಕ್ತಿ, ಧಾರ್ಮಿಕ ಸ್ವಾವಲಂಬಿಗಳಾಗಬೇಕಿದ್ದರೆ ಅಂಬಿಗರ ಚೌಡಯ್ಯನವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕಿದೆ. ಅನೇಕ ವರ್ಷಗಳ ಹೋರಾಟ ನಡೆದಿವೆ. ಸಮಾಜ ಸಂಘಟನೆಯಾಗಬೇಕು ಎಂದು ಹೇಳಿದರು.
ಕರೆಸಿ, ಕೇಂದ್ರ ಮಂತ್ರಿಗಳನ್ನ ಕರೆಸಿ, ನಮ್ಮ ಅಧ್ಯಕ್ಷ ಹೇಳಿದ್ರಲ್ಲ, ನಾವು ಕೇಂದ್ರ ರಜೆ ಐತಿ, ನಾವು ರೆಡಿ ಮಾಡಿ ಕಳಿಸ್ತೀವಿ ಅಂದದ್ದು ಫೈಲ, ಅದನ್ನು ಕೇಂದ್ರದಾಗ ಸರ್ ಪ್ರಹ್ಲಾದ್ ಜೋಶಿ ಕೆಲಸ ಮಾಡ್ಬೇಕಂದಿದ್ದು. ಅವತ್ತ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ, ಸಿದ್ದರಾಮಯ್ಯ ಇಬ್ಬರನ್ನು ಕರೆಸಿ ಹುಟ್ಟು ಇಬ್ಬರ ಕಡೆಯಿಂದ ಹುಟ್ಟು ಹಾಕ್ಸೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ ಕಾರ್ಯಕ್ರಮ ಗೊತ್ತಾ ನಿಮ್ಗೆ? ಜ್ಯೋತಿ ಬೆಳಗ್ಸೋದಲ್ಲ, ಒಂದು ದೋಣಿನ ತಗೊಂಡು ಬಂದು ನಮ್ಮ ಗುರುಪೀಠದಲ್ಲಿ ಬರ್ಬೇಕು ಅನ್ನೋದು. ಅದಕ್ಕೆ ಒಂದು ದೋಣಿ ತೊಗೊಂಬಂದು ಇಬ್ಬರನ್ನು ಪ್ರಹ್ಲಾದ್ ಜೋಶಿ ಯಾರು BJP ಹೌದಲ್ಲ, ಕೇಂದ್ರ ಮಂತ್ರಿ ಅವ, ಇವ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಕಾಂಗ್ರೆಸ್, ಇಬ್ಬರೂ ಕೂಡಿ ಹುಟ್ಟು ಹಾಕಿ ಉದ್ಘಾಟನೆ ಮಾಡಿದ ನಮ್ಮ ಪೀಠದಲ್ಲಿ. ಇದು ಇತಿಹಾಸ. ಪಾರ್ಟಿ ಪಂಗಡ ನೋಡ್ಲಾರ್ದ ಗುರುಪೀಠದಲ್ಲಿ ನಾವು ಕೆಲಸ ತಗೊಳ್ಳುವಂಥ ಕೆಲಸ. ಎಷ್ಟು ಮಂದಿನ ಕೂಡಿಸಿ, ಲಕ್ಷ ಲಕ್ಷ ಮಂದಿ. ನೀವು ಯಲ್ಲೋನ್ ಗುಡ್ಡ ಜಾತ್ರೆ ಹೋಗ್ತೀರಿ, ಈ ಕಡೆ ಬಾದಾಮಿ ಬನಶಂಕರಿ ಜಾತ್ರೆ ಹೋಗ್ತೀರಿ, ಈ ಕಡೆ ಏನಪ್ಪ ಮೈಲಾರಲಿಂಗನ ಜಾತ್ರೆಗೆ ಹೋಗ್ತೀರಿ, ಆ ದ್ಯಾಮವ್ವ ಈ ದುರ್ಗವ್ವ, ಎಲ್ಲ ಜಾತ್ರೆಗೆ ಹುಟ್ರಿ, ಯಾವ ಜಾತ್ರೆನೂ ನಮ್ಗೆ ನ್ಯಾಯ ಸಿಗಂಗಿಲ್ಲ. ಗುರುಪೀಠದಲ್ಲಿ ಲಕ್ಷಾವಧಿ ಸಂಖ್ಯೆಯಲ್ಲಿ ನೀವು ಸಂಕ್ರಮಣ ಕೂಡಿದ್ರೆ ಈ ಸಮಾಜಕ್ಕೆ ನ್ಯಾಯ ಸಿಗ್ತೈತೆ ಅನ್ನುವಂಥದ್ದು ನೀವು ನೆನಪಿಟ್ಟು.
ಕಾರ್ಯಕ್ರಮದಲ್ಲಿ ಸಿಂದಗಿ ಶಾಂತಗಂಗಾಧರ ಸ್ವಾಮೀಜಿ, ಶಿರೂರು ಶಿವ ಬಸವಲಿಂಗ ಸ್ವಾಮೀಜಿ, ಮುಖಂಡರಾದ ಶಿವಕುಮಾರ್ ನಾಟೇಕರ್, ಎಲ್ಸಿ ಕೋಲ್ಕಾರ್, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಮಡಿವಾಳಪ್ಪ ಬಿದರಕೋಟಿ, ವೆಂಕಟೇಶ್ ಅಂಬಿಗೇರ್, ಉಮೇಶ್ ಮುದ್ನಾಳ್, HM Natekar, BY Natekar, Ayyappa Tangadagi, Mahantesh Magi, RB Khanapur, Sandeep Bidarkoti, Sagar Ukkali ಸೇರಿದಂತೆ ಸಮಾಜದ ಮುಖಂಡರು ಇದ್ದರು. ಪಟ್ಟಣದ ಡಿಸಿಸಿ ಬ್ಯಾಂಕ್ ಎದುರಿಗೆ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಚೌಡಯ್ಯನವರ ಮೂರ್ತಿಯನ್ನು ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಅನಾವರಣಗೊಳಿಸಿದರು. ಸಮಾಜದ ಗುರುಪೀಠದ ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿ, ಶಾಂತ ಗಂಗಾಧರ ಸ್ವಾಮೀಜಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಚಂದ್ರಶೇಖರ್ ಅಂಬಿಗರ್ ಮೊದಲಾದವರು ಇದ್ದರು. ಚೌಡಯ್ಯನವರ ವೃತ್ತದಿಂದ ಅಂಬೇಡ್ಕರ್ ಸಭಾಂಗಣದ ಕಾರ್ಯಕ್ರಮ ವೇದಿಕೆಯವರೆಗೆ ಕುಂಭಗಳನ್ನು ಹೊತ್ತ ಮಹಿಳೆಯರು ಮೆರವಣಿಗೆಯಲ್ಲಿ ಸಾಗಿದರು. ಅಂಬಿಗರ ಚೌಡಯ್ಯನವರ ವೇಷಧಾರಿ ಗಮನ ಸೆಳೆದನು.
ಸರ್ವ ಜನಾಂಗದ ನಾಯಕನಾಗಿ ಉಮೇಶ್ ಮುದ್ನಾಳರವರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.